ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
ಗೋಷ್ಠಿಗೆ ತಮ್ಮನ್ನು ಸ್ವಾಗತಿಸುತ್ತಾ, ಭದ್ರಾ ಬಲದಂಡೆ ನಾಲೆಯನ್ನು ಸೀಳಿ ನಮ್ಮ ದಾವಣಗೆರೆ ಜಿಲ್ಲೆಯ ರೈತರಿಗೆ ಒಂದು ರೀತಿ ಮರ್ಮಾಘಾತವನ್ನು ಉಂಟು ಮಾಡಿದ್ದಾರೆ ಮತ್ತು ಮರಣ ಮರಣ ಶಾಸನವೂ ಸಹ ಬರೆಯಕೊಟ್ಟಿದ್ದಾರೆ. ನಾವು ಈಗಾಗಲೇ ಹಲವು ಹಂತಗಳಲ್ಲಿ ಹೋರಾಟವನ್ನು ಮಾಡಿದ್ವಿ. ಜೂನ್ ಇಪ್ಪತ್ತೊಂದನೇ ತಾರೀಕು ಶನಿವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ವೀಕ್ಷಣೆ ಮಾಡಿ ಮುಖಂಡರು ನಿರ್ಣಯವನ್ನು ಮಾಡಿ ಇಪ್ಪತ್ತ್ಮೂರು ಸೋಮವಾರ ಭದ್ರಾ ಜಲಾಶಯದ ಬಳಿ ಬೃಹತ್ ಪ್ರತಿಭಟನೆ ಹೋರಾಟವನ್ನು ಮಾಡಿದ್ವಿ. ಎಲ್ಲ ಒಂದು ಕಡೆ ರಕ್ಷಣಾ ಇಲಾಖೆಯವರು ಸರ್ಕಾರದ ಏಜೆಂಟ್ರೇ ಆಗಿ ವರ್ತಿಸಿದರು. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೆ ಹಾಕಿ ನಾವೇನು ಭಯೋತ್ಪಾದಕರಲ್ಲ, ಜಲಾಶಯವನ್ನು ಒಡೆಯಕೊಂಡಿದ್ದಿಲ್ಲ, ನಮ್ಮ ನೀರು ನಮ್ಮ ಹಕ್ಕು, ಭದ್ರಾ ನಮ್ಮ ರೈತರ ಜೀವನಾಡಿ, ಉಳಿವಿಗಾಗಿ ಹೋರಾಟ ಮಾಡಿದರೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ನಮ್ಮನ್ನು ಬಂಧಿಸಿ ಶಿವಮೊಗ್ಗ ಡಿ ಆರ್ ಪೊಲೀಸ್ ಗ್ರೌಂಡ್ಗೆ ಕರೆತಂದ ಸಂದರ್ಭದಲ್ಲಿ ತೀರ್ಮಾನ ಮಾಡಿ ನಾವು ಮುಖಂಡರು ತೀರ್ಮಾನ ಮಾಡಿ ಜೂನ್ ಇಪ್ಪತ್ತೈದನೇ ತಾರೀಕು ದಾವಣಗೆರೆ ಕುಬೇರಪ್ಪ ಇಲ್ಲೇ ಬಾ, ನಮ್ಮ ಇನ್ನೊಬ್ಬ ಮುಖಂಡರಾದ ಹೊನ್ನಾಳಿ ಕುಬೇಂದ್ರಪ್ಪನವರು ಸಹ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ.
ಜೂನ್ ಇಪ್ಪತ್ತೈದನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋ ಸಂದರ್ಭದಲ್ಲಿ ರಕ್ಷಣಾ ಇಲಾಖೆಯವರು ನಮ್ಮ ಮುಖಂಡರುಗಳ ಮೇಲೆ ಎಲ್ಲ ಒಂದು ಕಡೆ ಬಲವಂತವಾಗಿ ಮ್ಯಾನ್ ಹ್ಯಾಂಡ್ಲ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು ಮತ್ತು ನಮ್ಮನ್ನೆಲ್ಲ ಬಲವಂತವಾಗಿ ಬಂಧಿಸಿ ದಾವಣಗೆರೆ ಡಿ ಆರ್ ಪೊಲೀಸ್ ಗ್ರೌಂಡಿಗೆ ಕರಿತಂದರು. ನಾವು ಸ್ಥಳಕ್ಕೆ ಎಸ್ ಪಿ ಡಿ ಸಿ ಬರ್ಬೇಕಂತೇಳಿ ಒತ್ತಾಯ ಮಾಡಿ ಹೋರಾಟಕ್ಕೆ ಧರಣಿ ಕೂತ್ವಿ ಅಲ್ಲೇ ಸಂಜೆ ಐದು ಗಂಟೆವರೆಗೂ. ಎಸ್ ಪಿ ಡಿ ಸಿ ಬಂದಾಗ ನಾವು ರೈತರ ಮೇಲೆ ಮ್ಯಾನ್ ಹ್ಯಾಂಡ್ಲ್ ಮಾಡೋದು ಭಾಳ ತಪ್ಪಾಗುತ್ತೆ, ಸಹಿಸೋಕ್ಕಾಗಲ್ಲ, ಎಚ್ಚರಿಕೆಯನ್ನು ಕೊಟ್ಟು ಇಪ್ಪತ್ತೆಂಟನೇ ತಾರೀಕು ನಾವು ದಾವಣಗೆರೆ ಬಂದ್ ನಗರ ಕರೆದ್ವಿ. ಅದಕ್ಕೆ ಪೂರ್ವಭಾವಿಯಾಗಿ ಇಪ್ಪತ್ತೇಳಕ್ಕೆ ಬೈಕ್ ರ್ಯಾಲಿ ಮಾಡಿದ್ವಿ. ಇಪ್ಪತ್ತೆಂಟು ದಾವಣಗೆರೆ ಬಂದು ಯಶಸ್ವಿ ಆಯಿತು. ಇದು ಹೋರಾಟಗಳು ಸ್ವಾರ್ಥಕ್ಕೋಸ್ಕರ ಅಲ್ಲ, ರೈತರ ಪರವಾಗಿ ಹೋರಾಟಗಳನ್ನು ಮಾಡಿದ್ವಿ. ಮೊನ್ನೆ ನಾಲ್ಕನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ವಿ. ನಮಗೆ ಪೂರಕವಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಭರವಸೆಯಾಗಿ ಉಳಿದೇವನ ಇನ್ನೂ ನಮ್ಮ ಬೇಡಿಕೆ ಈಡೇರಿಲ್ಲ. ಈಗಾಗಲೇ ದಾವಣಗೆರೆ ಜಿಲ್ಲೆಯಾದ್ಯಂತ ರೈತರಲ್ಲಿ ಬಲದಂಡ ನಾಲೆಯನ್ನು ಸೀಳಿದಿ, ತಾಯಿ ಹೃದಯವನ್ನು ಯಾವ ರೀತಿ ಸೀಳಿದೆ ಅದೇ ರೀತಿ ಸೀಳಿದರೆ ಇದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನು ಕರಪತ್ರಗಳ ಮುಖ ಹಂಚೋ ಮುಖಾಂತರ ರೈತರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ. ನಾಳೆ ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸಾಗರ ರಸ್ತೆಯಲ್ಲಿರುವ ಚೀಫ್ ಇಂಜಿನಿಯರ್ ಆಫೀಸ್ ಮುಖ್ಯ ಅಭಿಯಂತರ ಕಚೇರಿಯನ್ನು ನಾವು ಸಹಸ್ರಾರು ರೈತರೊಂದಿಗೆ ನಾಳೆ ಬೆಳಗ್ಗೆ ಮುತ್ತಿಗೆ ಹಾಕ್ತಾಯಿದ್ದೀವಿ. ಸರ್ಕಾರ ಬಡಿಯದೇ ಇದ್ದರೆ ಇದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಆಂದೋಲನ ಮಾಡ್ತೀವಿ. ನಮ್ಮ ಹೋರಾಟ ನಿಲ್ಲಲ್ಲ. ನಾವು ಎಲ್ಲ ತ್ಯಾಗಕ್ಕೂ ಸಿದ್ಧವಾಗಿದ್ದೀವಿ. ಸರ್ಕಾರಕ್ಕೆ ಟೀಕೆ ಮಾಡ್ಬೇಕಂತ ಮಾಡ್ತಾ ಇಲ್ಲ, ನಮ್ಮ ಹಕ್ಕಿಗೋಸ್ಕರ ಹೋರಾಟವನ್ನು ಮಾಡ್ತಿದ್ವಿ. ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಏನು ಭದ್ರಾ ಬಲದಂಡೆ ನಾಳೆ ಕಾಮಗಾರಿ ತಕ್ಷಣ ನಿಲ್ಲಿಸಬೇಕು.